ಫ್ರೆಂಡ್ಸ್, ಸೂಪರ್ ಐತೆ ಗುಬ್ಬಿ ತಾಲೂಕು ಜಮೀನು. ಮೂರು ಎಕರೆ ಜಮೀನು, ಮೂರು ಎಕರೆಗೆ ಎರಡು ಕುಂಟೆ ಕಮ್ಮಿ, ಎರಡು ಎಕರೆ ಮೂವತ್ತೆಂಟು ಕುಂಟೆ. ಎರಡು ಕುಂಟೆ ಇದು ಮಾಡಿದರೆ ಮೂರು ಎಕರೆ ಟೋಟಲ್ ಜಮೀನು ಬರುತ್ತೆ. ಖರಾಬ್ ಐತೆ ಎರಡು ಕುಂಟೆ. ರೆಡ್ ಸಾಯಿಲು ಸೂಪರ್ ಆಗೈತೆ, ಸಮವಾದ ಜಮೀನು, ಒಂದೇ ಬೌಂಡ್ರಿ. ಇಲ್ಲಿ ಅಕ್ಕಪಕ್ಕ ಎಲ್ಲ ತೋಟಗಳು ಮಾಡವ್ರೆ, ಮನೆಗಳ್ನೆಲ್ಲ ಫಾರ್ಮ್ ಹೌಸ್ ಹಂಗೆ ಮಾಡವ್ರೆ, ಎಲ್ಲ ಬೆಂಗಳೂರಲ್ಲೆಲ್ಲ ತಗೊಂಡವ್ರೆ. ಗ್ರೌಂಡ್ ವಾಟರ್ ಸೂಪರು. ಇಲ್ಲಿಗೆ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ದೊಡ್ಡದು ಲೇಕ್ ಐತೆ, ಎತ್ತಿನೊಳೆ ಬಂದೈತೆ ಇಲ್ಲಿ. ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ಅದು ಎತ್ತಿನೊಳೆ ಸಿಗುತ್ತೆ, ಕೆನಾಲು. ಲೇಕು ಒಂದು ಅರ್ಧ ಕಿಲೋಮೀಟ್ರ್ ಆದರೆ ಲೇಕು. ಕರೆಂಟಿಂದು ಪಕ್ಕದಾಗೆಲ್ಲ ವ್ಯವಸ್ಥೆಗಳವೆ, ಪಕ್ಕದೆಲ್ಲ ಟಿ ಸಿಗಳ್ನೆಲ್ಲ ಮಾಡ್ಕೊಂಡವ್ರೆ. ಅಡಿಕೆ ತೆಂಗು ಎಲ್ಲ ಮಾಡವ್ರೆ ಬೇರೆ ಅಕ್ಕಪಕ್ಕ. ಇದು ಬೆಂಗಳೂರು ಬಂದು ಇಲ್ಲಿಗೆ ಈ ಜಮೀನಿಗೆ ಬಂದು ನೂರ ಹದಿಮೂರು ಕಿಲೋಮೀಟ್ರು, ತುಮಕೂರು ಬಂದು ನಲವತ್ತೊಂದು ಕಿಲೋಮೀಟ್ರು, ಗುಬ್ಬಿ ಇಪ್ಪತ್ತೇಳು ಕಿಲೋಮೀಟ್ರು, ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬ್ಳಿ. ಇದು ಟೋಟಲ್ ಕಾಸ್ಟ್ ಬಂದು ತೊಂಬತ್ತ ಏಳು ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿ. ನಾನು ಜಾಸ್ತಿ ವಿಷಯ ಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Okay, thank you, thank you for watching.